ನಾನು ಡಾಕ್ಟರ್ ಪ್ರಶಾಂತ್ PKM ಅಂತೇಳಿ, IFS ಅಧಿಕಾರಿ, 2011-13 ಬ್ಯಾಚ್. ನನ್ನ ಜೊತೆಗೆ ನಮ್ಮ GM ಆದಂಥ ಶ್ರೀ ಗಂಗಪ್ಪನವರು ಇದ್ದಾರೆ, KAS ಅಧಿಕಾರಿ, ಹಿರಿಯ ಶ್ರೇಣಿಯವರು. ಆಮೇಲೆ ನಮ್ಮ ಬೆಂಗಳೂರು ಬ್ರಾಂಚಿನ ರುದ್ರೇಶ್ ಅವರು ಇದ್ದಾರೆ, ಅಕೌಂಟೆಂಟ್ ಸೀನಿಯರ್ ಆಫೀಸರ್ಸ್. ಹಾಗೆಯೇ ನಮ್ಮ ಎಲ್ಲ ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ ಮತ್ತು ನಮ್ಮ ಸ್ಟಾಫ್ ಬಂದಿದ್ದೀವಿ. ಹಾಗೆಯೇ ಈ ಬಿಜಾಪುರದ ಪತ್ರಿಕಾ, ಹಲೋ, ಹಾಂ, ಬಿಜಾಪುರದ ಪತ್ರಿಕಾ ನಮ್ಮ ಈ ಮಿತ್ರರಿಗೆ.
ಗಂಗಪ್ಪ, ಗಂಗಪ್ಪ ಅಂತ,
ಅಲ್ಲ, ಇದ್ರಾಗ ಹಾಕ್ಬೇಕಲ್ರಿ, ಇದ್ರಾಗ ಎಲ್ಲ ಹಾಕ್ಬೇಕಲ್ಲ. ಇದ್ರಾಗ ಉಪಸ್ಥಿತರು ಯಾರಂದ್ರೆ ಯಾಕೆ ಇದ್ರ ಮಾಡ್ದಂಗ ಫಸ್ಟ್ ಮಾಡ್ದಂಗ ಮಾಡ್ತೀವಿ.
ಗಂಗಪ್ಪ ಎಂ ಅಂತ,
ಹಾಕ್ಬೇಕಲ್ಲ, ನಿಮ್ದು ಯಾರು ಇಚ್ಛೆ ಏನಿಲ್ಲ ಯಾರು ಇದ್ರಾಗ
ಗಂಗಪ್ಪ, ಗಂಗಪ್ಪ. ಇರಲಿ ಇರಲಿ ಸರ್, ಇರಲಿ.
ಪೇಪರ್ ಏನ್ ಬರೀಬೇಕು ಅದ್ರಾಗ?
ಹಾಕ್ಸಿ ಇದು ಮಾಡ್ತೇನೆ ಸರ್. ಎಸ್, ಸೊ ಎಲ್ಲ ಪತ್ರಿಕಾ ಬಂಧುಗಳಿಗೆ TV, ದೃಶ್ಯ ಮಾಧ್ಯಮ ಹಾಗೂ ಯೂಟ್ಯೂಬ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ವಾರ್ತಾ ಮತ್ತು ಈ ಪ್ರಚಾರ ಇಲಾಖೆಯಿಂದ ಬಂದಂತಹ ಎಲ್ಲ ನಮ್ಮ ಈ ಪತ್ರಿಕಾ ಬಂಧು ಮಿತ್ರರಿಗೆ ನಿಮ್ಮೆಲ್ಲರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಹೇಳಿ. ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ 108 ವರ್ಷ ಇತಿಹಾಸ ಇರತಕ್ಕಂತಹ ಕರ್ನಾಟಕದ ಸರ್ಕಾರಿ ಸ್ವಾಮ್ಯದ ಏಕೈಕ ಸಾಬೂನು ಕಾರ್ಖಾನೆ ಆಗಿದೆ. ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ವಿಷನ್ನಿಂದ ಅವರ ತಂಡದಲ್ಲಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ST ಶಾಸ್ತ್ರಿಯವರ ಕನಸಿನ ಕೂಸಾಗಿ ಇದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸು ಮೊದಲು ಮೈಸೂರು ಸ್ಯಾಂಡಲ್ ಅಂತೇಳಿ 1908ರಲ್ಲಿ ಎಲ್ಲ ಶುರುವಾಯಿತು. ಆ ನಂತರ 1954ರಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಆಗಿ ಇದು ಎಲ್ಲ ಮುಂದುವರಿತಾ ಇದೆ. ಕಳೆದ ವರ್ಷ 23-24ನೇ ಸಾಲಿನಲ್ಲಿ ಸನ್ಮಾನ್ಯ MB Patil ಸಾಹೇಬರು ಕೈಗಾರಿಕಾ ಸಚಿವರಾದ ನಂತರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಇದರ ಅಧ್ಯಕ್ಷರಾದ ನಂತರ ಭಾಳಷ್ಟು ಬದಲಾವಣೆಗಳನ್ನು, ಭಾಳಷ್ಟು ಪ್ರಾಡಕ್ಟ್ನ ಬಿಡುಗಡೆಯೆಲ್ಲ ಇದರಲ್ಲಿ ಇದು ಮಾಡಿಸಿದ್ದಾರೆ. ಹೀಗಾಗಿ ನಮ್ಮ ಆಡಳಿತ ವರ್ಗದವರ ಮತ್ತು ಕಾರ್ಮಿಕ ವರ್ಗದವರ ಶ್ರಮದಿಂದಾಗಿ ಕಳೆದ 23-24 ಸಾಲಿನಲ್ಲಿ 1500 ಕೋಟಿಗಿಂತ ಹೆಚ್ಚಿನ ವಹಿವಾಟನ್ನು ಮಾಡಿ 362 ಕೋಟಿ ನಿವ್ವಳ ಲಾಭವನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ 108 ಕೋಟಿ ಡಿವಿಡೆಂಟನ್ನು ಸಹ ನಾವು ಕೊಟ್ಟಿದ್ದೇವೆ. ಸಾಮಾಜಿಕ ಕಳಕಳಿಯ ದೃಷ್ಟಿಯಿಂದ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಲ್ಲಿ ನಾವು 6 ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದೀವಿ. CM relief ಫಂಡಿಗೂ ಸಹ 5 ಕೋಟಿ ಹಣವನ್ನು ನಾವೆಲ್ಲ ಕೊಟ್ಟಿದ್ದೀವಿ. ಈ ಸಾಬೂನು ಮೇಳ ಮಾಡೋ ಉದ್ದೇಶ ಏನು?
ಮೈಸೂರು ಸ್ಯಾಂಡಲ್ ಸೋಪ್ಸ್ ಅಂತಂದ್ರೆ ಬರೀ ಸೋಪ್ ಅಷ್ಟೇ ಇದೆ ಅನ್ನೋ ಒಂದು ಭಾವನೆ ಜನರಲ್ಲಿದೆ. ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸ್ಬೇಕಾಗಿದೆ, ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ. ಆಮೇಲೆ ಜಗತ್ತಿನ ಏಕೈಕ natural sandalwood, 100% natural sandalwood ಆಯಿಲ್ನ use ಮಾಡಿಕೊಂಡು ಸಾಬೂನು ತಯಾರಿಸ್ತಕ್ಕಂಥ ಕಾರ್ಖಾನೆ ಮೈಸೂರು ಸ್ಯಾಂಡಲ್ ಸೋಪ್ ಅಂತಂದ್ರೆ ತಪ್ಪಾಗಲಾರದು. ಸೊ ಇದನ್ನ ಜನರಿಗೆ ನಮಗೆ ತಲುಪಿಸಬೇಕಾಗಿದೆ. ಹೀಗಾಗಿ ಪ್ರತಿ ಡಿಸ್ಟಿಕ್ನಲ್ಲಿ ನಾವು ಸಾಬೂನು ಮೇಳವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಮೈಸೂರು, ಆಮೇಲೆ ದಾವಣಗೆರೆ ಮತ್ತು ತುಮಕೂರು ಮತ್ತು ಬೆಳಗಾವಿಗಳಲ್ಲಿ ನಾವು ಆಲ್ರೆಡಿ ಈ ಸಾಬೂನು ಮೇಳವನ್ನು ಮಾಡಿ ಯಶಸ್ಸನ್ನು ಕಂಡಿದ್ದೀವಿ. ಈಗ ಬಿಜಾಪುರದಲ್ಲಿ ಮಾಡಿ ನಿಮ್ಗಳ ಮುಖಾಂತರ, ನಮ್ಮ ಪತ್ರಿಕಾ ಬಂಧುಗಳ ಮುಖಾಂತರ ಎಲ್ಲ ಜನರಿಗೆ ಇದನ್ನು ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ 108 ವರ್ಷದ ಒಂದು ಪ್ರಾಡಕ್ಟು ಕ್ವಾಲಿಟಿ ಅಶ್ಯೂರೆನ್ಸ್ ಆಗಿದೆ. ಕಳೆದ 3 ಸಲ 10, 17, 19ರಲ್ಲಿ excellency CM's award for the ಎಕ್ಸಲೆನ್ಸಿನೂ ಇದು ಪಡೆದಿದ್ದೀವಿ. ಆಮೇಲೆ ಈ ಸತಿ 23ರಲ್ಲಿ ಎನ್ವಿರಾನ್ಮೆಂಟಲ್ ಎಕೋ ಫ್ರೆಂಡ್ಲಿ ಅವಾರ್ಡ್ ಸಹ ದೇಶದ 8 ಕಾರ್ಖಾನೆಗಳು, ಈ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇದನ್ನ ಎಲ್ಲ ಪಡ್ಕೊಂಡಿದೆ. ಅದರಲ್ಲೂ ಸಹ ಕರ್ನಾಟಕದಿಂದ ಏಕೈಕವಾಗಿ ಮೈಸೂರು ಸ್ಯಾಂಡಲ್ ಸಹ, ಮೈಸೂರು ಸ್ಯಾಂಡಲ್ ಸೋಪ್ KSDL ಸಹ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ ನನ್ನ FMCG ಕಂಪನಿಯ ನನ್ನ ಏನು ಕಾಂಪಿಟೇಟರ್ಸ್ ಇದಾರಲ್ಲ, ಅವರು 8ರಿಂದ 10% ಪ್ರಗತಿ ಆಗ್ತಾ ಇದ್ರೆ, ನಮ್ಮ ಕಂಪನಿ ಸನ್ಮಾನ್ಯ MB Patil ಸಾಹೇಬ್ರವರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬ್ರವರ ಒಂದು ದೂರದೃಷ್ಟಿಯಲ್ಲಿ 15ರಿಂದ 16% ಗ್ರೋತ್ನ ಪಡಿತಾ ಇದೆ. ಈ ಹಿಂದೆ ನಾವು ಇ ಕಾಮರ್ಸಲ್ಲಿ ಮಾಡರ್ನ್ ಟ್ರೇಡಲ್ಲಿ ಇರಲಿಲ್ಲ, ಅದನ್ನು ಕೂಡ ನಾವೆಲ್ಲ ಕವರ್ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲ ಬಾರಿಗೆ ದೇಶದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಾವು ಈ ಡಿಸ್ಟ್ರಿಬ್ಯೂಟರ್ಸ್ನ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಈ ಮಾಡರ್ನ್ ಟ್ರೇಡ್ ಮತ್ತು ಇ ಕಾಮರ್ಸಲ್ಲಿನೇ ನಾವು 25% ಗ್ರೋತ್ ಕಾಣ್ತಾ ಇದ್ದೀವಿ. ಮುಂದಿನ 2 ವರ್ಷಗಳಲ್ಲಿ 500 ಕೋಟಿಯಷ್ಟು ನಾವು ಇದರಲ್ಲೇ ವಹಿವಾಟು ಮಾಡುವ ಒಂದು ನಿರೀಕ್ಷೆಯನ್ನು ಸಹ ನಾವು ಹೊಂದಿದ್ದೇವೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಆ ನಂತರ ಇಲ್ಲಿ ಬಂದಿರೋ ಇನ್ನೊಂದು ಉದ್ದೇಶ ಏನು, ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋದು. ಹಾಗೆಯೇ ಶ್ರೀಗಂಧ ಬೆಳೆಗಾರರನ್ನ ನಾವು ಗುರುತಿಸಿ ನಿಮ್ಮ ಶ್ರೀಗಂಧವನ್ನ ನಾವು ಪರ್ಚೇಸ್ ಮಾಡೋಕ್ಕೆ ರೆಡಿ ಇದ್ದೇವೆ ಅನ್ನೋ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಉದ್ದೇಶ ಕೂಡ. ಈಗಾಗಲೇ ಘನ ಸರ್ಕಾರದ ಒಂದು ಈ ನಿರ್ಧಾರದಿಂದಾಗಿ 720ಕ್ಕಿಂತ ಹೆಚ್ಚು ರಾಜ್ಯದ ರೈತರೊಡನೆ ಒಡಂಬಡನೆ ಮಾಡಿಕೊಂಡು ಸುಮಾರು 3800 ಎಕರೆಯಷ್ಟು ಲ್ಯಾಂಡ್ನ KSDL ಜೊತೆಗೆ ಈಗ ನಾವು MOU ಮಾಡಿಕೊಂಡು ರೈತರ ಜೊತೆಗೆ ನಾವು ಒಂದು ಸಹಬಾಳ್ವೆಯನ್ನು ಈ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೀವಿ. ಈಗಾಗಲೇ ಕಳೆದ 5 ವರ್ಷದಲ್ಲಿ ಸುಮಾರು 5 ಕೋಟಿಗೂ ಹೆಚ್ಚು ಹಣವನ್ನು, ಸುಮಾರು 20 ಮೆಟ್ರಿಕ್ ಟನ್ಗಿಂತ ಹೆಚ್ಚಾದ ಶ್ರೀಗಂಧವನ್ನು ರೈತರಿಂದ ನೇರವಾಗಿ ನಾವೆಲ್ಲ ಖರೀದಿ ಮಾಡಿ ಅವರ ಖಾತೆಗೆ ನೇರವಾಗಿ ಹಣ ಹಾಕಿ ರೈತರ ಜೊತೆಗೆ ಈ KSDL company ಯಾವಾಗಲೂ ಇದೆ ಅನ್ನೋ ಒಂದು ಈ ಮಾಹಿತಿಯನ್ನು ಸಹ ನಾವೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ಈ ವರ್ಷ ಒಂದೇ ವರ್ಷದಲ್ಲಿ 19ಕ್ಕಿಂತಲೂ ಹೆಚ್ಚಿನ ಪ್ರಾಡಕ್ಟ್ಸ್ಗಳನ್ನ, ಹೊಸ ಪ್ರಾಡಕ್ಟ್ಸ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ MB Patil ಸಾಹೇಬ್ರವರ ಈ ನೇತೃತ್ವದಲ್ಲಿ ಇದನ್ನು ಈ ಲೋಕಾರ್ಪಣೆ ಮಾಡಿದ್ದೀವಿ, ಹೊಸ ಸೋಪ್ಸ್ನ. ಅದನ್ನು ಸಹ ನಾವು ಜನರಿಗೆ ಒಂದೆಲ್ಲ ತಲುಪಿಸಬೇಕಾಗಿದೆ. ಹಾಗೆಯೇ ಈ ಸೋಪ್ ಮೇಳ ಎಲ್ಲಿ ನಡೆಯುತ್ತೇವೆ ಅಂತಂದರೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಶಿವಾನುಭವ ಮಂಟಪ, ಶ್ರೀ ಸಿದ್ದೇಶ್ವರ ಟೆಂಪಲ್ ಏನು ಆವರಣದಲ್ಲಿ SS road, ಅಲ್ಲಿ ನಾಳೆ 11ರಿಂದ 20ನೇ ತಾರೀಕಿನ ತನಕ ಬೆಳಿಗ್ಗೆ 9:30ರಿಂದ ರಾತ್ರಿ 9:30 ತನಕ ಈ ಕಾರ್ಯಕ್ರಮ ಇರುತ್ತೆ. ನಾಳೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ MB Patil ಸಾಹೇಬರು, ಅಧ್ಯಕ್ಷರಾದಂತಹ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು, ಆಮೇಲೆ ಸ್ಥಳೀಯ ಶಾಸಕರಾದಂತಹ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಅವರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಾವೂ ಸಹ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರಚಾರ ಕೊಟ್ಟು ಜನರಿಗೆ ತಲುಪಿಸಬೇಕು, ತಾವೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು ಅಂತೇಳಿ.